ಅಲ್ಲ, ನೆನ್ಸೋದಕ್ಕೂ ಕರೆಕ್ಟಾಗಿ ಹಾಜರು. ಹಾಂ, ಬರ್ರಿ, ಫೋಟೋ ಇರ್ತೀರಲ್ಲ? ಹಾಂ, ಓಕೆ. ಹಾಂ, ರೆಡಿ. ಹಿಂದೆ ಬರ್ರಿ ನೀವು, ಹಿಂದೆ ಬರ್ತಾರ ಕಷ್ಟ. ರೆಡಿ, ಬರ್ರಿ, ಚಲೋ. ಏ, ಹಿಂದೆ ಬರ್ಲಿ, ಹಂಗೆ ಬಡಿ, ಹಿಂದೆ ಹಿಂದೆ ಬರ್ರಿ. ಛೋಟೆ ಬಾಗಿ ಹಿಂದೆ ಬಾ. ಓಕೆ, ಬಾ ಬಾ. ಹಾಂ, ಹೇಳ. ಇನ್ನೇ ಹೇಳಿಲ್ಲ, ಇನ್ನೇ ಹೇಳಿಲ್ಲ.
ಯಾಕೆ ಮಾಡ್ರಿ ಹೇಳಿ ಜಿಗ್ ಜಾಗ?
ಹಾಗೆ ಯಾಕೆ ಮಾಡ್ರಿ ಹೇಳ ತೊಡಿ. ಕರಿಬೇಕು ತಗೋ ಕಡೆ ನೀ. ಹಲೋ, ಜೋಕಲ್ ಅದೇ ಹೇಳ್ತೀನಿ. ಅಬಾ ಬಾ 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 ಬಾ. ಇದು ನೋಡಿ ಗಾಡಿ. ಹಾಂ, ಅಯ್ಯೋ, ನಿನ್ನ ಡೌನ್ ಹೋಗ್ಬೇಕಾ? ಇದ್ಯಾರು ಈ ರೇಂಜಿಗೆ ಅದ್ರದು? ಅಲ್ಲ, ಅಲ್ಲಿ ನೋಡೋಕೆ ಸ್ವಲ್ಪ ಕಾಣಿಲ್ಲ. ಅವ್ನಿಗೆ ಯಾಕೆ ಹೊಡಿತಿಲ್ಲ? ಬಿಡ ಕಡೆ, ಆ ಕಡೆ.
ಬಾವಿ, ಆ ಕಡೆ ನೋಡ್ಬೇಕ, ಆ ಕಡೆ ನೋಡ್ಬೇಕ. ಹೊಡಿ ಹೊಡಿ ಹೊಡಿ.
ಚಪ್ಪು. Slow slow. ಏ, ಹಂಗೆ ಹಂಗೆ ಬರ್ಬೇಡ, ಹಂಗೆ ಬರ್ಬೇಡ, ಹುಷಾರು. Slow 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 slow. ಯವ್ವ, ಮುಗೀತಿ. ಹಂಗೆ ಬರ್ಬೇಡ. ಮತ್ತೆ ಹೊಂಟೆ ಏನು ಈಗ? ಪೆಪ್ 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 ಪೆಪ್. ಹಗರ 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 ಹಗರ. ಸ್ಲೋ ಸ್ಲೋ ಬರ್ರಿ. ಬಾ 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 ಬಾ, ಸ್ಲೋ ಬಾ. ವಲ್ಲದ ಅವ ಹಿಂಗೆ ಹಂಗೆ ಹಂಗೆ ಬಾಯ್. ಸ್ಲೋ ಬರ್ರಿ, ಬರ್ರಿ ಸ್ಲೋ. ಬಾಪ್ರೆ. ಬರ್ಲೆ. ಆಗಲ್ಲ ಅಂತ ನೋಡಿಲ್ಲಿ. ಸೆಕ್ಯೂರಿಟಿ ಪರ್ಪಸ್ ಹೆಂಗೆ ಮಾಡ್ತಾರೆ ಗೊತ್ತಾ? ಕರ್ವಿಂಗ ಆಪೋಸಿಟ್ ಬರೋ ವ್ಯಕ್ತಿಗಳು ಇದನ್ನ ಆಗ್ಬಾರ್ದು ಅಂತ ಹೇಳಿ ಹಿಂಗೆ ಬರೆದ್ರೆ ಈಗ ಹೊಡ್ಬಾರ್ದು. ಈಗ ಇಷ್ಟು ಸೆಕ್ಯೂರಿಟಿ ಹೆಂಗದ ಇಲ್ಲಿ ನೋಡಿ, ಹೆಂಗದ ನೋಡ್ದಿ ಈ ಲೆಕ್ಕಾಚಾರ ಅವ್ರದ್ದು. ಮತ್ತೆ ಇಲ್ಲಿ ಡೋರ್ ಸಣ್ಣದು, ಭಾಳ ಜನ ಹೋಗ್ಬಾರ್ದು. ಮತ್ತೆ ಇಲ್ಲಿ ಬಂದು ಸ್ಟಕ್ ಆಗ್ಬೇಕು ಅವರು. ಮತ್ತೆ ಈ ಕಡೆ ಹಿಂಗೆ ಎಂಟ್ರಿ ಹೊಡೆದು, ಹಿಂಗೆ ಎಂಟ್ರಿ ಹೊಡೋದು. ಮತ್ತೆ ಅಲ್ಲಿ ಡೋರ್ ಲಾಕ್ ಇರ್ತದೆ ಅದು. ಧ್ವಜ ಹಾರಿಸ್ಯಾರಲ್ಲ ನೋಡು. ಧ್ವಜ ಹೋಸರ್ ಇತ್ತು ಇಲ್ಲ, ಹೋಸರ್ ಬಂದಾಗಿಲ್ಲ ನಾವು.
ಏನಿದೆ?
ಫಸ್ಟ್ ಶೌಚಾಲಯ ರೀ.
ಫಿಕ್ಸ್ ಆಗಿ ನೋಡ್ಲಿ. ಹಾಲೆ. ಹೇ ಸ್ಲೋ ರೇ, ಸ್ಲೋ ಲೇ. ಬಾ, ಓಕೆನಾ? ಹೇಗ? ಹ್ಞೂ, ಬಾ.
ಸರ್, ಇಲ್ಲಿ ಬರ್ರಿ, ಇಲ್ಲಿ ನಾವು ಮೂರು ಜನ ಬರ್ತೀವಿ.
ಬಾ ಬಾ, ಇಲ್ಲಿ ಬಾ.
ಮುಂದೆ ಹೋಗ್ ಬರ್ರಿ, ಹಂಗಿತ್ತ ಹಂಗಿತ್ತ ಮುಂದೆ ಹೋಗೋ.
Done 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 done.
ನೀವು
ವಾವ್, ಏ ಖಾಲಿ ಮ್ಯಾಗಲೇ ಪೂರಾ.
ಅಲ್ಲಿ ಹೋಗ್ಬೇಕು.
ಕೀಲದಲ್ಲಿ ಮೇಲೆ. ಹಾಂ.
ಈ ಕಡೆ ಬರಲ್ರಿ ನಾವು.
ಏ, ಬರ್ತಿಲ್ಲ. Slow slow slow. ಏಯಪ್ಪೋ, ಇದನ್ನೇ ಹಬ್ಬದೇ ಬರ್ರಿ ಹೊಸ ಮುಂದೆ.
ನಾ ಹೋಗ್ತೀವಿ.
ಬರ್ರಿ ಬರ್ರಿ ಬರ್ರಿ, ಇಲ್ಲಿ ಬರ್ರಿ.
ಬರ್ರಿ ಬರ್ರಿ.
ಹಾಂ, ಶಿವ ಬಜ್ಜಿ ಬರ್ರಿ.
ಲೈನ್ ಮಾಡಿ.
ಹೇ ಬಜ್ಜಿ ಬರ್ಲೆ, ಹೇ ಬರ್ರಿ.
ಅಬ್ರೆ ಅಬ್ರೆ.
ಬರ್ರಿ ಪಟ್ಟ ಬರ್ರಿ. ಹಾಂ, ರನ್ನಿಂಗ್ ಹ್ಞೂ ಹೊಂಟದ್ರಿ ಒಳ್ಳೆ. ಬರ್ರಿ ಬರ್ರಿ, ಓಡ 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 ಓಡ.
ಭಾಗ್ಯ ಓಡ್ದ.
ಏ ಜಲ್ದಿ ಬರ್ಲಿ ಹಿಂಗೆ ಬಂತ ಹೆಂಗೆ ಟೈಮಲ್ಲಿ 20 ನಿಮಿಷ ಅಷ್ಟು.
ಭಾಗ್ಯಂದು.
ಹಾಂ, ಬಂದ್ರೆ ಬಂದ್ರೆ ಓಕೆ. ಹಾಂ, ಹೇಳ.
ಜಿಗ್ ಜಾಗ ಯಾಕೆ ಮಾಡ್ರಿ?
ಇನ್ನೇ ಹೇಳಿಲ್ಲ, ಇನ್ನೇ ಹೇಳಿಲ್ಲ.
ಯಾಕೆ ಮಾಡ್ರಿ ಹೇಳಿ ಜಿಗ್ ಜಾಗ?
ಹಾಗೆ ಯಾಕೆ ಮಾಡ್ರಿ ಹೇಳ ತೊಡಿ.
ಉಲ್ಟಾ ಕ್ವಶನ್
ಕರಿಬೇಕು ತಗೋ ನೀ ಅಲ್ಲಿ ಮ್ಯಾಗ ಬಾ.
ಮತ್ತೆ ಬಿಡ್ಬೇಕು ಯಾನು?
ಏನ ಬರಲಿ, ಚಲೋ. ಅಬ್ಬಬ್ಬ, ಏ ಇದು ಹೆಂಗ್ಲಿ ಈ ಥರ? ಏ ಇಲ್ಲೇ ಬರ್ತಾರಲ್ಲೇ, ಇಲ್ಲಿ ಬಾ ಮಾರ್ಕ ಹುಡ್ಗ. ಹೆಬ್ಬದಲ್ಲೇ. ಹಾಂ, ಸಿರ್ಸಾಳ ಹೆಬ್ಬದು ಇದೇ ಮಾರ್ಕ್ ಹುಡ್ಗ. ಹಿಂಗೆ ಹಬ್ತಾರ ಮಾರ್ಕ ನೋಡಿದಲ್ಲ ನೀನು? ನೋಡಿದ್ರ ಕೋತಿರಾಜ ಅವರೇ.
ಇಟ್ಟು ತೆಗಂತೀನಿ.
ಹಾಂ.
ಇಟ್ಟು ಬರ್ತದೆ.
ಏ ಕಂಪ್ಲೀಟ್ ಹಬ್ತಾವ ಬರ್ತದೆ, ಬಟ್ ಟೈಮ್ ಇದಲ್ಲ, ಅದಕ್ಕೆ ಅಲ್ಲಿ ಕೂತಾರ ಅವರು. ಶಿವ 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 ಶಿವ. ಮಾಡಿ ಮುನ್ನಡಿ ನಡಿ ಹೊಡಿ. ಹ್ಞೂ ಹೊಡಿ, ಚಲೋ ಹೊಡಿ. ಶಿವಪ್ಪ ಶಿವ ಶಿವ. ಹ್ಞೂ ಮಾಡಿ ಪೂರ ಕಲ್ಲೇ ಕಲ್ಲ. ಬಾಪ್ರೆ. ಬಾಗಿ ಹಂಗೆ ಪೋಸ್ ಹೋತ ಹೋತ ಹಂಗೆ ಪೋಸ್ ಬಾಗೆ ಹಂಗೆ ಹೋತ ಹೋತ ಪೋಸ್ ಕೊಡ್ಬೇಕು ಇವು. ಟೈಮ್ ಇಲ್ಲ. ಹಾಂ, ರೈಟ್, ಹೇಳ ಪಟ್ ಹಂಗೆ. ರೈಟ್, ಹೋಗಿ ಹೇಳ, ಮುಗೀತಷ್ಟೇ. ಹಾಡಿ ಹೇಳೋ ಹಂಗೆ. ಚಲೋ, ನೀವು ಹಂಗೆ ಇಂದ್ರಲ್ಲ ಒಟ್ಟು ಹಂಗೆ ಗಾಡಿ. ಗಣಪತಿ ದೇವಾಲಯ ಇದು. ಹ್ಞೂ, ಹಂಗೆ ನಡಿ ಮುಂದೆ, ಹಂಗೆ ಇಂದ್ರ. ಹಾಂ, ಪಟ್ ನಡಿ ನಡಿ ನಡಿ, ಹಂಗೆ ಇಂದ್ರದಿಲ್ಲ.
ಅಲ್ಲಿ ಬೇಷ್ ಹತ್ತಾರೆ, ಅಲ್ಲಿ ತಿಂಡಿ ಬರ್ತದೆ.
ಅದು ಬೇಷ್ ಬಿರ್ಸೋದು. ಎಲ್ಲಿ ಈ ಕಡೆ ಅಲ್ಲ, ಸೆಕ್ಯೂರಿಟಿ ಪರ್ಪಸ್ ಹೆಂಗೆ ಕಟ್ಕೊಂಡ್ರಂದೆ? ಸೆಕ್ಯೂರಿಟಿ ಪರ್ಪಸ್ ಅಂದೆ. ಅಟ್ಯಾಕ್ ಮಾಡಿದ್ರು ಸೇಫ್ ಇರ್ಬೇಕಂತೇಳಿ. ಕಿದು ಮೇ ಬರ್ರಿ ನೋಡು.
ಕುಡಿಯುವ ನೀರು ಗಣ.
ಹುಚ್ಚುದೆ.
ಏ ಇವೇ ನೀವು? ಹಾಂ, ಏನಿದು? ಇದು ಅಲ್ಲ, ದೀಪಸ್ತಂಭ ಅಲ್ಲವು. ಅಲ್ಲ, ಜೋಕಲ್
ರಾಹುಲ್ ಹೆಂಗ?
ಯಾವಾಗ ಕಟ್ಟಿದ್ದು ಏನು ಸುದ್ದಿಯೋ? ಹೊಳೆ ಹೊಲೆ ಹೊಲೆ ಹೊಲೆ, ಅವನ ಸ್ಟೈಲ್ ನಡೆದ ಮಗನ. ಹೊಳೆ ಹೊಲೆ, ಹಬ್ಬ ಈ ಒಂದು ಹಂತಕ್ಕೆ ಬಂದಳಿ. ಹಾಂ, ಏನ ಮ್ಯಾಗ ನೀ ಮ್ಯಾಗ ಹೋದಿ.
ಕಲ್ಲಿಗೆ ಹೋಗ್ಬೇಕೇನ್ರಿ?
ಹ್ಞೂ, ಮತ್ತೆ ಏ ಲೆಬ್ಬಕ್ಕಾಗತ್ತವ್ರ ದಾರಿದ್ವಾಗ ಭಾಳ ಡೇಂಜರ್ ಅದು.
ಒಳ್ಳೆ ನಾನೇ ಇರ್ತಿದ್ದೆ.
ಲೇ, ಅದು ದಾರಿ ಡೇಂಜರ್ ಅದು.
ಹಬ್ಬಂಬ್ರಿ.
ಏ ಆಗಲ್ಲ ಅದು.
ನಾ ಹಬ್ತೀನಿ.
ಅದು ಡೇಂಜರ್ ದಾರಿ ಲೇ ಅದು. ನೋಡಿ ಹೆಂಗೆ ಹೊಂಟ್ರ ಅವ್ರಿಗೆ.
ನೀವು ಸುಮ್ ಬರ್ರಿ ನೀವು.
ನೋಡಿ ಅವ್ರು ಹೆಂಗೆ ಹೊಂಟ್ರ ಜಾರ್ಕೊತ.
ಇಲ್ಲೇನೋ ಗುಡಿ ಅದ ಏನೋ.
ಎಲ್ಲಿ ಇದು? ಬೇರೆ ಯಾವ ಗುಡಿ ಇದು?
ಗುಡಿ ಇಲ್ರಿ, ಈ ಕಡೆ ಹಿಂಗೆ ಏನೋ ಮ್ಯಾಲ ಇರೋದು.
ಬರ್ರಿ ಹೊಡಿ.
ಸರಿ,
ಓಕೆ ಬಿಡು.
ಸರಿ ಕಡೆ.
ಹಾಂ, ಬಾ ಹೋಲಿ.
ಸರಿ ಕಡ್ರಿ.
ಹ್ಞೂ ಹೋಲಿ ಅಂದರೆ ಸರಿ. ಪಟ್ಟೆ ನಿಂದ್ರೆ ಲೇಟ್ ಮಾಡಬೇಡ. ಹೋಲಿ ಹೋಲಿ ಹೋಲಿ.
ಇಬ್ರು ಇಬ್ರು.
ತೆಗೀರಿ ಇಲ್ಲಿ ಬಾಬರ್ ಒಂದು ಗಾಡಿ.
ಜಲಿ ರೆಡ್ ಬೇಡ ಒಟ್ಟ ಅಂದ್ರೆ ಪಟ್ಟೆ ಅಂದ್ರೆ ನಿಂದ್ರ.
ಸರಿ, ಬಾಬರ್ ಒಂದು ಕಲ್ಲು ಗಾಡಿ.
ಏ ಇರಲ್ಲ, ಹೋಲಿ ಹೋಲಿ.
ಏ ಸರ್ಲಿ, ಹಂಗಾರೆ ಇಲ್ಲೊಂದು ತೆಗಿತೀನಿ.
ಜಾಗ ಬಿಡು, ಜಾಗ ಬಿಡು. ಬರ್ರಿ ಹೇಳಿ. ಹಾ ಬೋಲಿ, ಹಾ ಬೋಲಿ.
ಸರಿ.
ಮಾರಿ ಆಟ ಆಟ ಸರಿ ಬಾ. ಸರಿ ಸರಿ ಬಾ ಬಾ. ಹಾಂ, ಪಟ್ಟೆ ಲೇಟ್ ಮಾಡ್ಬಿಟ್ಟೆ. ಹೇಳಿ ಬಾ. ಸರಿ ಬಾ. ಓಕೆ ಬಾ.
ಆಗ್ಯದ ಬಿಡ್ಲೆ ಸಂಬ, ನೀನ್ ಯಾರ ಸತಿ ಕ್ಲಿಕ್ ಆಗ್ಯಾವ?
ಆಯ್ತು ಆಯ್ತು, ಸರಿ ಆಯ್ತು, ಸರಿ ಆಯ್ತು. ಹಾಂ ಸರಿ
ಅಯ್ಯವ.
ಸರಿ, ಓಕೆ ಸರಿ. ಬಡ ಸರಿ. ಹಾಂ ಹೋಲಿ. ಹ್ಞೂ ಹೋಲಿ. ಆಯ್ತು, ಓಕೆ ಹೋಲಿ. ಬೇಡ ಹೋಲಿ. ಆಯ್ತು ರೀ. ಓಕೆ. ಪಾಳೆಗಾರರ ಕಚೇರಿ ಐತಿ, ಅಕ್ಕ ತಂಗಿಯರ ಹೊಂಡ ಐತಿ, ಓನಿಕೆ ಒಬ್ಬ ಕಿಂಡಿ. ಚಲೋ ಹೋಗ್ಬರಪ್ಪ ನಡಿ. ಏಯ್ ಹೋಗ್ರ ಬರ್ಲೆ.
ಸರ್ ಏನ್ರಿ?
ಹಾಂ ರೆಡಿ. ಹ್ಞೂ ಬಾ, ಹಿಂದೆ ಬರ್ರಿ ನೀವು. ಹಿಂದೆ ಬರ್ತಾರ ಕಷ್ಟ. ರೆಡಿ ಬರ್ರಿ. ಚಲೋ. ಏ ಹಿಂದೆ ಬರ್ಲಿ, ಹಂಗೆ ಬೇಡ. ಹಿಂದೆ ಹಿಂದೆ ಬರ್ರಿ. ಛೋಟೆ ಬಾ, ಹಿಂದೆ ಬಾ. ಓಕೆ ಬಾ ಬಾ ಬಾ. ನೋಡಿ ನೀನು ಹಗುರ್ಲೇ ಜಾರ್ಕೊಂಡ್ ಬಿದ್ರಿಲ್ಲ, ಹುಷಾರು. ಏ ಹಗುರು ಬರ್ಲಿ, ಮುಂದೆ ಬರ್ಲಿ. ಏ ಹುಷಾರು, ಚಪ್ಪಲ್ ಜಾರ್ತವ. ಸ್ಲೋ ಬರ್ರಿ, ಸ್ಲೋ ಬರ್ರಿ. ಹಗುರ್ಲೆ ಜಾರಿ ಬರ್ರಿ ಹಿಂಗೆ ಅಂದ್ರೆ. ಓಕೆ, ಕಾಯಿನ್ ಮಿಂಟ್ ಮಾಡೋದು ಗುಲ್ಬರ್ಗ.
ಗುಲ್ಬರ್ಗ.
ಓಕೆ ಚಲೋ.
ಯಾವಾಗಂತಲೇ ಯಾವ್ದು ಯಾವ್ದಂತ?
ಅದೇ ಅದೇ ಕಲ್ಯಾತು. ಹಾಂ, ಹೊಂಟ್ರಲ್ಲ ಎಲ್ಲರೂ. ಶಪ್ಪ, ಇದೇ ನೋಡಿ, ಯಾಕತ್ತಂಗೆ ಹೊಂಡ ಅಂತಾರಲ್ಲ ಇವು. ಇವೆ ನೋಡು, ಕಮಲ ಕಮಲದ. ಹಾಂ, ನೋಡಿ, ಇವೆ ನೋಡು. ಹಾಂ, ಬಾ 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 ಬಾ. ಇವೆ ನೋಡು ಹೊಂಡವು. ನೀರು ಮಾಲ್ ನೀರಿದ್ದು ಭಾಳ ಕಮ್ಮಿ ಈಗ. ಇಲ್ಲಿ ಕೆಳಗೆ ಬರೋಲೆ, ಬರ್ರಿ, ಕೆಳಗೆ ಬರ್ರಿ, ಬರ್ರಿ, ಕೆಳಗೆ ಬರ್ರಿ, ಜಲ್ದಿ ಜಲ್ದಿ ಬರ್ರಿ.
ಗಿಲಿಗಿಲಿ ಬಾವಾರಿ.
ಬಂದೆ ಲಾಸ್ಟ್ ಅಲ್ಲ. ಓಕೆ, ಚಲೋ. ಯಾವ ಗೊತ್ತಾಗತ್ತ ದಾರಿ ಬರಕ.
ಸರಿ, ಮತ್ತೆ ಏನಿಲ್ಲ.
ಹ್ಞೂ, ಸರಿ, ಚಲೋ.
ಹುಡುಗರ.
ಮತ್ತು ಬಿರ್ಸದ ಮತ್ತು 8,000 ಕೋಟಿ ಅದು. ಅದೇ ಹೇಳ್ತೀನಿ. ಅಬ್ಬಾ ಬಾ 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 ಬಾ. ಇದು ನೋಡಿ ಗಾಡಿ. ಹಾಂ,
ಹಂಗ ಅನ್ಕೊಂತಿರಲ್ಲ.
ಶಪ್ಪ, ಎಷ್ಟೊಂದು ಡೇಂಜರ್ ಇದು.
ಒನಕೆ ಓಬವ್ವನ ಸಮಾಧಿ ಇದು.
ತಣ್ಣೀರು ಡೋಣಿ. ಓ, ಇಲ್ಲಿ ಏನಾಯ್ತು? ಕ್ಯಾವ ಏನಾಯ್ತು?
ನೋಡೋರು ಅವರು ಟ್ರಿಪ್ ಬಂದಾರ.
ಓ.
ಯಾವ ಥರ ಬರ್ಕೊಂಡು ನೋಡೋರು.
ಯಾವೂರ?
ಕೋಲಾರ.
ಕೋಲಾರ.
ಕೋಲಾರ. ಯಾವ ಸ್ಕೂಲು?
ಕೋಲಾರ.
ಕೋಲಾರ, ಬಂಗಾರಪೇಟೆ.
ಕೋಲಾರ, ಬಂಗಾರಪೇಟೆ. ಓಕೆ.
ಗೌರ್ಮೆಂಟ್ ಸ್ಕೂಲ. ಮುತ್ತಣ್ಣ ಸರ್ ಇದ್ರಲ್ಲ, ಬಂಗಾರಪೇಟೆ PT sir Muthanna ಇದ್ರಲ್ಲ, ಗೊತ್ತಿಲ್ಲ?
ಇರ್ಲಿಕ್ಕಿಲ್ಲ. ಯಾವ ಸ್ಕೂಲ್ ಅಂದ್ರು?
ಬಂಗಾರಪೇಟೆ ಅವ್ರದ್ದು ಗೌರ್ಮೆಂಟ್ ಸ್ಕೂಲ್.
ಗೌರ್ಮೆಂಟ್ ಸ್ಕೂಲ್ ಒಂದು.
ನೀವು ಬಂದ್ರಲ್ಲಿ ಅವ್ರ ಸರ್ಕಸ್ ಹುಡುಗರು ನೀವು
ಹಾಂ, ಅದು ಗೌರ್ಮೆಂಟ್ ಸ್ಕೂಲ್ದು. ನಡಿ. ಹಾಂ, ಅಯ್ಯೋ, ನಿನ್ನ ಡೌನ್ ಹೋಗ್ಬೇಕಾ? ಇದ್ಯಾರು ಈ ರೇಂಜಿಗೆ ಅದಲ್ಲ ಅದು? ಅಲ್ಲ, ಅಲ್ಲಿ ನೋಡೋಕೆ ಸ್ವಲ್ಪ ಕಾಣಿಲ್ಲ. ಅದೇ ಸೇಮ್ ಅದ, ಹಾವು ಥರನೇ ಅದು ಎಕ್ಸಾಕ್ಟ್ ಬೇಕಾರೆ. ಅದು ಹಂಗೆ ಐತೆ, ಹಾವಿನ ಥರನೇ. ಒಬ್ಬ ಅಲ್ಲೇ ಐತೆನಾ? ಹ್ಞೂ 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 ಹುಷಾರು ಹೋಲಿ. ಗಾಡ್, ಏ ಬೆಟ್ಟ ಬೇಗ ಬಾ.
ಓಕೆ, ಇಲ್ಲೆಲ್ಲ ನಿಂದ್ರ.
ನಾವೀಗ ಚಿತ್ರದುರ್ಗ ಕೋಟೆಯ
ಹ್ಞೂ ಅಂದ್ರಿ ಬೇಡ. ಬಾ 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 ಬಾ. ಅಲ್ಲಿ ಮೇಲೆ ಇನ್ನೊಂದು.
ಏ ಸರಿ.
ಬರ್ರಿ, ನಡಿ ಬಾ.
ನೀ ಪುಡ್ ತಗೊಂಡ್ಬಿಡ್ರಿ.
ಹಾಂ, ಸರಿ ಸರಿ.
ನೀವು ಮುಂದೆ ಬರ್ರಿ. ಸರಿ ಸರಿ, ಮುಂದೆ ಬರ್ರಿ ನಾವು.
ಸರಿ. ಏ, ಅಲ್ಲಿ ಅಪ್ಪೈತೆ ಬಕ್ಕೊಂಡು ಹೋಗ್ಬೇಡ್ರೆ. ಸಿಂಗಲ್ ಬರ್ರಿ.
Single line.
Single ನೋಡ್ರಿ. ಎರಡು ಹೋಗ್ಲಿ, ಸರಿ.
ಸರ್, ನೀವು ಬರ್ತೀರಿ ಅದ್ರಾಗ?
ನಾ ಬರ್ತೀನಿ ಆಮೇಲೆ.
ಶಿವು ಬೀಳಲ್ರಿ.
ಏ, ಎರಡು ಸಲ ಬಂದಾರ, ನೀ ಯಾಕೆ ಸಿಗ್ಬೋದು ನಡಿ.
ಹೋಳು. ಏ, ನೋಡ್ಲಿ, ದಾಟಿಸಿದ್ನಿ.
ಬಂದಾರ, ಎರಡು ಸಲ ಬಂದಾರ. ಇಲ್ಲಿ ಇಲ್ಲಿಗೆ ಐದೈದು ಬಂದಾರ, ಬಂದಿದ್ದೇವೆ ಇಲ್ಲಿಗೆ. ಸೇಮ್ ಇದೆ, ಈ ತರನೇ ಇದ್ರ ಈಗ ಹೆಂಗಾರ ಹಂಗೆ ಇತ್ತ. ಐದೈದು ಒಂದು ಕುರ್ಚಿ ಮುರಿದಾರಲ್ಲ, ಈಗ ಒಂದು ಕುರ್ಚಿ ಮುರಿದಾರ, ಎರಡು ಮುರಿದಾರ ಕುರ್ಚಿ ಮತ್ತೆ.
ಬೀಳಲ್ಲ ರೋಷ.
ಒಬ್ಬ ಒಬ್ಬ ಇಲ್ಲಿ ಹಿಂಗ. ಏ ಕಾದಲ್ಲ ಕಾದಾಗ.
ಬಂದೆ. ಹಾಂ, ಬಾ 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 ಕಡೆ ಬಾ.
ಏ ನೋಡ್ಲೆ, ಪೋಸ್ ಕೊಡು,
ಏ, ಹಾಂ, ಬಾ ಬಾ ಬಾರಂ ಬಾ.
ಸರ್. ಬಾರೋ ಬಸವಣ್ಣ.
ಸರ್.
ಹೋಗು ಹೋಗು. ಹಾಂ, ಬಾ ಬಾ. ಹುಷಾರು ಹುಷಾರು ಹುಷಾರು. ಆ ಕೌಂಟ್ರಲ್ಲ ಅವ್ರು ಅವ್ರು.
ನಾನು ಚಪ್ಪಲ್ ಬಿಚ್ಚಿದಾರ.
ಈಗ ನೋಡಲ್ಲ, ನೋಡು ನೋಡಲೇ. ಏಯ್ ಯಪ್ಪ.
ಏ ಗುರ, ನೋಡಲೇ.
ಹಾಂ, ಕಿತ್ತ ಬಂದಿ ಹೆಚ್ಚಿಗೆ. ಆಯ್ತು ಆಯ್ತು, ನೋಡಲೇ. ಏಯ್ ಏಯ್, ಇವನು ಅವಸರ ಇದು. ಬಾ ಬಾ. ನೋಡಲಿ ನೋಡಿ. ಹಾಂ, ಬಾ.
ಏಯ್ ತೂತ್ನ ಮಾರಿ ಅವನೇ.
<laughs>
ಏಯ್, ಸೌಂಡ್ ಯಾಕ್ಲೆ?
ಬಾ, ಪಟ್ಟಿ ಬರ್ರಿ.
ಕಾಮನ್ ಸೆನ್ಸ್ ಅದ ಒಂಜರ.
ಬರ್ರಿ.
ಬರಲ್ಲ ನೀ ಬರಲ್ಲ.
ಏ, ಬಾಯ್ ಬಿಡ.
ಬಲೆ ಗಣೆ.
ಏಯ್, ಹೋಗ್ರಿ.
ನೋಡಿ ನೋಡಿ. ಓಕೆ, ಬಾ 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 ಬಾ.
ಎಡಕ್ ಮ್ಯಾಗತ್ರಿ, ಎಡಕ್ ಮ್ಯಾಗ.
ಬಂಜಿರಿ ಬಾ.
ಬರ್ರಿ.
ನೋಡಲೇ.
ಅವ್ರಲೇ ಭಯ ಅವ್ರೆ.
ಬೇಡ, ಬಾ. ನೋಡಲೇ ಬಿಡ. ಸ್ಲೋ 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 ಸ್ಲೋ. ಹ್ಞೂ, ಹುಷಾರ್ ಬಾ. ನೋಡಿ.
ಹಾ, ಲೈನ್ ಮಾಡ್ರಿ, ಲೈನ್ ಮಾಡ್ರಿ ಪಟ್ನೆ.
ಜಲ್ದಿ ಬಾ.
ಓದ್ರಿಂದ ಅಲ್ಲಿ.
ಬಾ. ಹಿಂಗೆ ಹೋಗ್ಬೇಕಲ್ಲ? ಓಕೆ, ಬಾ ಬಾ.
ಚಸ್ಮಾಕು ಹಂಗೆ.
Slow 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 slow.
ನಡ್ರಿ, ಓದ್ ನಡ್ರಿ, ನಡ್ರಿ, ಓದ್ ನಡ್ರಿ.
ಏ, ಸ್ಲೋ ಸ್ಲೋ ಬಾ. ಹೋಗ್ರ ಹೋಗ್ರ. ಸ್ವಲ್ಪ ಡೌನ್ ಆಗೋ, ಡೌನ್. ಹಂಗೆ ಬರ್ಬೇಡಮ್ಮೆ. ಡೌನ್ ಆಗಿ ಬಾರ್ಲಿ. ಬಗ್ರ ಬಾ. ಹಂಗೆ ಕೆಳಗೆ ಬರ್ಬೇಕು, ಹಂಗೆ ಬಾ. ಬಾ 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 ಬಾ.
ಏ ಪಟ್ನೆ ಬಾ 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 ಬಾ.
ಓದ್ರಲ್ಲಿ ಏಯ್ ಓದ್ರಲ್ಲಿ ಪ್ರಶ್ನೆ ಬಂದಿಲ್ಲ.
ಅಯ್ಯಪ್ಪ ಶಿವ, ಬಾ ಜಲ್ದಿ ಬಾ. ಏ ಜಲ್ದಿ ಬಾ ಅಲ್ಲೇ.
ಏಯ್ ಬರೀ ಇದೇ ಇದೇ ಮಾಡೋರು ಏನ್ ಮಾಡಲಿ?
ಹೌದು ಹೌದ್ರೆ ಏನು ತಿಳ್ಕೊಂಡೆ ಬಂದ್ರ? ಬಾ ಹೊಟ್ಟೆ ಬಾ. ಏ ಹುಷಾರು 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 ಬಾ. ಏ ನೀವು ಹೋಗ ಇರ್ಸಲ್ಲ, ಹೋಗಲ್ಲ, ಹೋಗು ಒಳಗೆ ಹೋಗು. ಹೋಗಿ ಬರ್ರೋ, ಹುಷಾರು ಹೋಗು ಬಾ. ಸ್ಲೋ. ಏ ಬರಲಿ
ಏಯ್ ಮಾತು ಇಲ್ಲಿ ಮಾತಾಡ್ತೀನಿ
ನೋಡಲಿ ಬಾ
ನೋಡು. 5 ಏಯ್ 54 ಆಯ್ತು. 6 ಆಯ್ತು ಟೈಮ್ ನೋಡಿ.
ಜಲ್ದಿ ಬಾ. ಆಗರ ಸ್ವಲ್ಪ ಡೌನಾಗಿ ಬಾ, ಮ್ಯಾಗ ಹಂಗೆ ಬರ್ಬೇಡ. ಡೌನ್ ಡೌನ್ ಡೌನ್, ಸ್ವಲ್ಪ ಡೌನ್ ಆಗಿ ಹಗರ್ ಬಾ, ಹಗರ ಸ್ಲೋ, ಏನಾಗಲ್ಲ ಬಾ. ನೋಡಿ ನೋಡಿ, ಹಾಂ ಬಾ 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 ಪಾಪ.
ಮ್ಯಾಗ ನೋಡಿ ಸರ್, ನಮ್ಗೆ ಚಾಂದ್ ತೆಗಿಬೇಕನ್ರಿ.
ಹಾಂ ಆಗರ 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 ಬಾ, ಹುಷಾರು ಹುಷಾರು. ಹಂಗೆ ಬರ್ಬೇಡ, ಹಂಗೆ ಕ್ರಾಸ. ಅಯ್ಯೋ ಶಿವ, ಬಾ
ಯಾ ಮುದುಕ್ಯಾರ ಬರ್ತಾರೆ ನಂಗ.
ಬಾ ಜಲ್ದಿ ಬಾ.
ಕಿಲೋ ಮ್ಯಾಗ ಮಾರಿ ನೋಡು ಮೊದಲ.
ನೋಡ್ಲೇ
ಮಾರಿ ನೋಡು. ಏಯ್
ಹಾಂ ಬಾ.
ಸಾಕು.
ಹೋವಾ
ಸರಿ.
ಯಾರ ಇರ್ಲಿ ಬಾ. ಇಲ್ಲ ಇಲ್ಲ ಬಾ.
ಓದ್ರಲ್ಲಿ ಓದ್ರಲ್ಲಿ.
ಚೋ.
ಹಾಂ
ಏಯ್ ರೀ ಯಾವ ಜಗಳ ಬೈ ಬಾ ಬೈ
ಸರಿ ಸರಿ, ಒಡೆ ಒಡೆ.
ಬಾಯಿಗೆ ಬಿತ್ತೇಟ, ಬಾಯಿಗೆ ಬಿತ್ತೇಟ.
ಕುಡಿ ಮತ್ತೊಂದು.
ಇರ್ಲಕ್ಕಲ್ಲ.
ಈಗ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ.
ಅಯ್ಯಪ್ಪೋ, ಅವ್ನಿಗೆ ಯಾಕೆ ಹೊಡಿತಿಲ್ಲ? ಬಿಡ ಕಡೆ, ಆ ಕಡೆ ಹೋಗ್ಬೇಕಲ್ಲ.
ಏಯ್ ಆ ಕಡೆ ಹೋಗಿಲ್ಲ, ಈ ಕಡೆ ಹೋಗಿಲ್ಲ.
ಅಯ್ಯೇ ಬಾಬಿ, ಆ ಕಡೆ ನೋಡ್ಕೊ, ಆ ಕಡೆ ನೋಡ್ಕೊ. ಹೊಡಿ ಹೊಡಿ ಹೊಡಿ.
ಚಪ್ಪು.
ಬಾಬೆ ಫೋಟೋ ಬರಿ ನೋಡಪ್ಪ. ಏ ಕಡೆ ನೋಡ್ರಿ, ಹಂಗೆ ಈ ಕಡೆ ನೋಡ್ರಿ.
ಯಾರು ಆ ಕಡೆಗೆ ಹೋಗು. ಗಿಲಿ ಬಾಬಾ.
ಹೊಡಿ ಹೊಡಿ ಹೊಡಿ. ಗಿಲಿ ಗಿಲಿ ಬಾಬಾ ಅಂತ.
ಅಯ್ಯಪ್ಪ, ಏ ಬಾಪ್ರೆ, ಏ ದರ್ಶ,
ದರ್ಶನ.
ಲೇ ಲೇ
ಹೊಡಿ.
ಬಾ.
ಏಯ್ ಸೈಡ್ ಸೈಡ್ ಸೈಡಲ್ಲಿ
ಏ ಮ್ಯಾಗ ನೋಡು, ಮ್ಯಾಗ ನೋಡು, ಈ ಕಡೆ ನೋಡು.
ಸರಿ ಸರಿ, ಅಯ್ಯಪ್ಪ ಬಾ.
ಸೈಡಲ್ಲಿ. ಏಯ್ ಎಳಿ.
ಆಯ್ತು.
ನೋಡಿ ನೋಡಿ
ಏಯ್ ಕುಡಿಯ ಒಂದು ಸೈಡಲ್ಲಿ.
ಹಾಕ್ಬೇ ನೋಡ್ಲಿ, ನೋಡು, ಹಾಕ್ಬೇ.
ನೋಡಿ ಇಲ್ಲಿ ನೋಡಿ.
ಏಯ್ ಯಾವ ಏಯ್ ಯಾಕಲೆ ಒದೇನು ಹಿಡಿದು
ಹಾ ಬಂತು, ಬಾಯಿ ಬಂತು.
ಈ ಕಡೆ ಬಾ,
ಸರಿ.
ಬರ್ರಿ. ಎತ್ತಕ್ಕಾಗಲ್ಲ ನಿಮಗೆ.
ಮೀಟ್ರ್ ಬೇಕು.
ಏನಾರ
ಏ ಶೇ ಮಾರೋಲ್ಲ ಗಣ.
ಬಾಯ್ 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 ಬಾಯ್.
ಏ ನೇ ಸೊರಕೆ ಬಂದಿ ನೀನೆ.
ನಡ್ರಿ.
ಏ ಕಿಕ್ಕಡ್ ಬಿಡ್ರಿ, ಅಲ್ಲ ಹಿಂಗೆ ಬರೋಕ್ ನೀವು ಸಂಧ್ಯಾಗ ದಾರಿ ಇದೆ, ಬರ್ರಿ.
ನಮ್ಗ ಚಪ್ಪಲ್ ಹಾಕೊಂಬ ಅಂತ ತಪ್ಪು ಮಾಡಿದ್ರಿ. ನಾ ಬಿದ್ದೀನ್ರಿ ಅಲ್ಲಿ ಗೊತ್ತ್ರಿ ಸರ್, ಟಂಕಾನೆ ಮುರಿತೈತ್ರಿ.
ಯವ್ವ, ಹಾಂ ಯಾವ ಪಟ್ಟವು. ಏ ನಿಂದ್ರ ನಿಂದ್ರ ಅಲ್ಲೇ.
Slow slow. ಏ ಹಂಗೆ ಹಂಗೆ ಬರ್ಬೇಡ, ಹಂಗೆ ಬರ್ಬೇಡ, ಹುಷಾರು. Slow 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 slow. ಯವ್ವ ಮುಗೀತಿ. ಹಂಗೆ ಬರ್ಬೇಡ. ಮತ್ತೆ ಹೊಂಟೆ ಏನು? ಈಗ ಪೆಪ್ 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 ಪೆಪ್. ಹಗರ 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 ಹಗರ. ಸ್ಲೋ ಸ್ಲೋ ಬರ್ರಿ. ಬಾ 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 ಬಾ, ಸ್ಲೋ ಬಾ. ವಲ್ಲದ ಹೋಲಿ. ಏ ನೀವು ಯಾರು ಯಾರೊಬ್ರು ಒಣಕೆ ಬಾಗ ನೀ ಹಿಂಗೆ ಸುಮ್ ಬಾ ಬದಿಲಿ ಬಾ. ಹೋಗರ ವಲ್ಲ ಬಾ, ಮತ್ತೆ ಬರ್ತೀರಿ. ಹಾಂ ವಿಶಾಲಾಕ್ಷಿ ಬಾರವ ಹೋಗರ ಜೈ ಬಾ. ಈ ಡೌನ್ ಆಗ್ಬೇಕಲ್ಲಿ, ಡೌನ್ ಆಗ್ಬೇಕು. ಬಾ ಹೊರ ಬದಿಲಿ ಬಾ ಪಟ್ನೆ ಬಾ, ಹೋಗ. ಸ್ಲೋ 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 ಬಾ ಅಂತ ಗೇದಿ ಬಾ ಬಾ ಪಟ್ನೆ ಬಾ. ಹಾಂ ನೀ ಈಗ ಒಣಕೆ ಬಾ ಹೋಗ. ಹೋಲಿ ಹೋಲಿ, ಒಣಕೆ ಬಾ ಹೋಗ ಪಟ್ನೆ. ಜಲ್ಲಿ ಬಾ. ಈಗ ಒಣಕೆ ಬಾ ನಿಂಗಮ್ಮ, ಒಣಕೆ ಬಾ ಹೋಗು. ಹಾಗೆ ನೀ ಬರ್ತಾ ಫೋಟೋ ಹಾಗೆ ಪಟ್ನೆ. ಹಾಗಾದ್ರೆ ಸ್ಲೋ ಸ್ಲೋ ಮೊದಲು ಬಾ. ಬಂದು ಹುಷಾರು ಹುಷಾರು. ಬಾ ಈ ಕಡೆ ಬಾ, ಬಾ ಈ ಕಡೆ ಬಾ, ಈ ಕಡೆ ಬಾ ನೀ ಪಿಂಕಿ, ಈ ಕಡೆ ಬಾ ಬಾ ಹಾಗ್ರ ಬಾ. ಏ ಕೈ ತಗೋ, ಕೈ ತಗೋ ಹಾಕಿ. ಓ ಕೈ ತಗೋ ನಿಂಗಮ್ಮ.
ಕೊಡ್ತೀನಿ ಶಿಶಾನ್ ಸಾಕಯ್ಯ.
ಹೋ ಪಟ್ನೆ ಹೋಗು.
ಏ ಬ್ಯಾಗ್ ಬ್ಯಾಗ್ ಕೊಡ್ರಿ.
ಆದ್ರ ಇಸ್ಮಂದ್ರ ಬಜಲಿ ಬಾ. ಹಾಗೆ ಕೈ ತಗೋ ಮ್ಯಾಗ. ಬರ್ರಿ ಮಿಸ್, ಜಲ್ದಿ ಬರ್ರಿ.
ನಮಗ
ಹೋ ಹಿಂಗೆ ಹಂಗೆ ಹಂಗೆ ಬಾಯ್ಕ್ ಸ್ಲೋ ಬರ್ರಿ, ಬರ್ರಿ ಸ್ಲೋ.
ಕೈ ಇಡ್ರಿ.
ಏ ಕೇಳಿ ಕೇಳಿ ಮೇಡಮ್ ಕೇಳಿ. ಹಿಂಗೆ ಆಡ್ಬೇಕು ಬರ್ರಿ. ಬಾ ಹಂಗೆ ಹಂಗೆ ಅವ್ರು ಬರ್ರಿ, ಹಂಗಾರೆ ಬರ್ರಿ.
ಸರ್ ನೀವು ಹಂಗೆ ಬಂದಿರಿ?
ಹ್ಞೂ ಪಟ್ಟಿ ಬರ್ರಿ.
ಇಲ್ಲ ಇಲ್ಲ, ಹಂಗ ಬರ್ಲಾಕ್ ಬರ್ಲ್ರಿ, ಅಲ್ಲಿ ಹೊರಗೆ ಬಂದ್ ಮಾಡಿ. ಹೊರ ಕಡೆ ಎಲ್ಲ ಬರ್ರಿ. ಜಗ್ಗ ಬೇಡ, ನನ್ ಕಾಲ್ ಬಡಿತದ.
ಸ್ಲೋ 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 ಬರ್ರಿ, ಪಟ್ಟಿ ಬರ್ರಿ.
ಪಕ್ಕ ಮಾಡ್ಕಿ ಒಬ್ಬ.
ಯಾರು? ಹಾಂ ಮತ್ತೆ ಬರ್ರಿ ಬರ್ರಿ, ಗೆದ್ರ ಬರ್ರಿ ಅಂತ ಬರ್ರಿ. ಬಾ ಮಸ್ತ ಪಟ್ಟಿ ಬಾ.
ಇಲ್ಲ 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 ಇಲ್ಲ.
ಜಲ್ದಿ ಜಲ್ದಿ ಬಾ.
ಕರ್ಚಿಪ್ ತಗೊಂಡ್ ಏನ್ ಮಾಡ್ತೀರಿ? ಜಲ್ದಿ ರೀ.
ಏ ತಗೋ ಬುಕ್ ತಗೋ. ಸರಿ ಬಾ
ಭಾಗ್ಯ.
ಬಾ ಪಟ್ಟ. ಪಕ್ಕ ಕಾಳವ ನೀ. ಇಷ್ಟೆಲ್ಲ ಆಯ್ತು ನೋಡ್ರಪ್ಪ. ದಾಟಿ ಬರೋ ಸುಸ್ತಾಗೋಯ್ತು. ಸುರಂಗ ಮಾರ್ಗ. ಹಾಂ ಹೊಂಟೋ ಹಿಂದ. ಬಾಪ್ರೆ. ಹಾಂ ಸರಿ ಸರಿ ಬಾ. ಬಾಪ್ರೆ.
ಬರ್ಲೆ.
ಸರ್ ನಿಂದ್ರಿ, ತೆಗಿತೀರಿ.
ಹ್ಞೂ, ಬಡಿ ನೋಡಿ ಅಟೆ ಬಡಿ.
ನಮ್ಮ ಪಯಣ.
ಹಾಂ, ಯಾಕಡೆ?
ಯಾವ್ದು ರೀ ಸರ್? ಕೊಪ್ಪಳ ರೀ.
ಕೊಪ್ಪಳಕ್ಕೆ.
ಏ ಮಾತ್ರ ಬಾ.
ಬಡಿ.
ನಾಳೆ ಒಂದಿನ ಸ್ವಲ್ಪ ನಗ್ತೀರಿ. ಬಾಯ್.
ಬಾಯ್.
ಮೇಲ್ಗಡೆ ಬಂದಿಲ್ಲ ಇನ್ನು, ವೆಯ್ಟ್ ಮಾಡ್ತಾ ಬಂದ್ರಾ?
ಕಲೆಕ್ಷನ್ ಆಗಲ್ಲ ಅಣ್ಣ, ಯಾವನಾದ್ರೂ ಡೀಲ್ ಮಾಡ್ತಾನೆ, ಇಲ್ಲಾಂದ್ರೆ ಅದೇ ಹೋಗ್ತಾನೆ. ಯಾರು ಏನಿಲ್ಲ.
ಬರ್ರಿ, ಬಸ್ ಬಂತ ನೋಡ್ರಿ. ಬಲ್ಲಿ ಬಾ, ಬರ್ರಿ. ಆಯ್ತು, ಆಯ್ತಾ? ಓಕೆ, ಬರ್ರಿ, ಹಿಂಗೆ ಬರ್ರಿ, ಬರ್ರಿ, ಬಾ. ಬಾ.
ಬರ್ರಿ ಪಟ್.
ಬಾ, ಬಟ್ ಬರ್ರಿ, ಬಾ, ಜಲ್ದಿ ಬರ್ರಿ.